ಆಟ ಆಡಕ್ ಕುಂತಿದ್ದೆ.
ಮಲ್ಲಿ, ಹುಡುಗರು ಕೂಟ ಆಡಾಕ ನೀ ಏನ ಸಣ್ಣ ಹುಡುಗಿನ? ಈ ಮನೆ ಗೌಡ್ಶಾನಿ ಅದಿ, ಸ್ವಲ್ಪರ ಬುದ್ಧಿ ಬೇಡ?
ಇಲ್ಲ ರೀ, ಅದು ಹುಡುಗರ ಸಂಬಂಧ ನಾನು ಹಿಂಗ್ ಮಾಡಿದ್ನಿ, ನನ್ನ ಕ್ಷಮಿಸ್ಬಿಡ್ರಿ. ನಾ ಇನ್ನೊಮ್ಮೆ ಈ ತರ ತಪ್ಪು ಮಾಡೋದಿಲ್ಲ.
ಈಗ ತಪ್ಪು ಮಾಡಿಯಲ್ಲ, ಅದಕ್ಕೇನ್ ಹೇಳ್ಬೇಕು?
ರೀ, ಇದೊಮ್ಮೆ ನನ್ನ ಕ್ಷಮಿಸ್ಬಿಡ್ರಿ, ನಾನು ಇನ್ನೊಮ್ಮೆ ಈ ತಪ್ಪು ಮಾಡೋದಿಲ್ಲ.
ತಪ್ಪು ಮಾಡೋಕ್ಕಿಂತ ಮುಂಚೆ ವಿಚಾರ ಮಾಡ್ಬೇಕಾಗಿತ್ತ, ತಪ್ಪು ಮಾಡಿಬಿಟ್ಟಿದಿ. ಈ ನಿನ್ನ ತಪ್ಪಿಗೆ ಸರಿಯಾದ ಶಿಕ್ಷಣ ಕೊಡ್ತೇನೆ. ಈ ತಪ್ಪು ಇನ್ನೊಮ್ಮೆ ಆಗಬಾರ್ದಂದ್ರ ನಿನಗಷ್ಟ ಅಲ್ಲ ಶಿಕ್ಷೆ, ಮಕ್ಕಳಿಗಿನೂ ಕೊಡ್ತೇನೆ.
ರೀ, ಮಕ್ಕಳ ಸಣ್ಣ ದೇವ್ರಿದ್ದಂಗ, ಸರಿ ತಪ್ಪು ತಿಳಿಯಂಗಿಲ್ಲ. ಏನಾರ ಶಿಕ್ಷೆ ಕೊಡೋದಿದ್ರ ನನಗ್ ಕೊಡ್ರಿ. ಇವ್ರದ್ ಯಾಕೋ ಅತಿ ಆತ. ಮಲ್ಲವ್ವ ಶಿಕ್ಷೆ ಅನುಭವಿಸುವಂತ ತಪ್ಪು ಏನು ಮಾಡಿಲ್ಲ. ಎಷ್ಟೋ ದಿನ ಆಗಿತ್ತ ಮಕ್ಕಳು ಇಷ್ಟು ಚಂದ ಖುಷಿ ಪಟ್ಟ. ಇವತ್ತ ಮಲ್ಲವ್ವನ್ಲಿಂದ ನನ್ನ ಮಕ್ಕಳ ಮುಖದ ಮ್ಯಾಗ ಖುಷಿ ನೋಡೇನಿ. ಮೂರ್ ಹೊತ್ತು ಊರು ಉದ್ಧಾರ ಮಾಡೋದು, ಊರಾನ ಮಂದಿ ಏನ್ರ ಕಷ್ಟ ಇದ್ರ ಪರಿಹಾರ ಮಾಡಕ್ ಹೋಗೋದು, ಆ ನ್ಯಾಯ ಮಾಡಕ್ ಹೋಗೋದು, ಇಂಥ ಎಲ್ಲ ಕೆಲಸ ಮಾಡೋದ್ರಾಗ ಮಕ್ಕಳ ಕಡೆ ಧ್ಯಾನ ಕೊಡಾಕ ನಿಮ್ ಕೈಯಿಂದ ಆಗೋದಿಲ್ಲ. ಅದಕ್ಕ ತಾಯಿಯನ್ನ ಮಲ್ಲವ್ವ ತಂದೆ ತಾಯಿ ಎರಡೂ ಮಂದಿ ಪ್ರೀತಿ ಕೊಡಾಕ್ ಕುಂತಾಳ. ಇದು ನಿಮ್ಮ ಕಣ್ಣಿಗೆ ಅಪರಾಧ ಆಗೈತಲ್ಲ. ಮಲ್ಲವ್ಗ ಶಿಕ್ಷೆ ಕೊಡೋದು ನನಗ್ ಸರಿ ಕಾಣೋದಿಲ್ಲ.
ಮಾಡ್ತೇನೆ ತಡಿ ಇವ್ರಿಗೆ. ಅನು, ಅಭಯ್.
ಹ್ಮ್? ಅಪ್ಪಾಜಿ, ಅವ್ವ, ಮಾಮಾರ, ಇವ್ರ ಜೊತೆ ನಾನು ಆಡೇನ್ರಿ, ಅದಕ್ಕ ನನಗೂ ಶಿಕ್ಷೆ ಸಿಗ್ಬೇಕ. ರೀ, ನೀವು ಮಾಡೋದು ನನಗೊಂಚೂರು ಸರಿ ಕಾಣಿಸ್ವಲ್ದ.
ಹ್ಮ್ ನಿಮಗ್ ನಾಲ್ಕು ಮಂದಿಗೂ ಸರಿಯಾದ ಶಿಕ್ಷಣ ಸಿಗ್ತತಿ. ಯಾಕಂದ್ರ ಇನ್ನೊಂದ್ಸರಿ ಈ ಮನ್ಯಾಗ ಇಂಥ ತಪ್ಪು ನಡಿ ಕುಡ್ದ.
ನಿಮ್ಮ ಕೈ ಮುಗಿತೇನ್ರಿ, ಇದ್ರೊಳಗ ಮಕ್ಕಳದ ಏನು ತಪ್ಪಿಲ್ಲ, ನಂದ ತಪ್ಪ. ನಾನ ಹೂ ಅಂದ ಅವ್ರ ಜೊತೆ ಆಡಕ್ ಹೋಗ್ಬಾರ್ದಿತ್ತು. ಮಕ್ಕಳಿಗೆ ತಿಳುವಳಿಕೆ ಕಡಿಮೆ, ನಾನ ದೊಡ್ಡಕ್ಕಾಗಿ ತಿಳ್ಕೊಬೇಕಾಗಿತ್ತು. ರೀ, ನನಗ ಶಿಕ್ಷೆ ಕೊಡ್ರಿ ನಾಲ್ಕು ಮಂದಿದು.
ಮಲ್ಲಿ, ನನಗ ಗುರ್ತೈತಿ ಯಾರಿಗೆ ಏನ್ ಶಿಕ್ಷೆ ಕೊಡ್ಬೇಕಂತ ಹೇಳಿ. ನಿನ್ನಿಂತ್ರ ತಿಳ್ಕೊಳ್ಳುವಂತ ಅಗತ್ಯ ನನಗಿಲ್ಲ. ಇನ್ನೊಂದ್ಸರಿ ನನ್ನ ಮಾತಿಗೆ ಮಾತು ಕೊಟ್ಟು ಮಾತಾಡಿದಿ, ಪರಿಣಾಮ ಸರಿಯಾಗಿರೋದಿಲ್ಲ.
ರೀ, ನನ್ನಿಂದ ತಪ್ಪಾತ, ನನ್ನ ಕ್ಷಮಿಸ್ಬಿಡ್ರಿ. ಅಲ್ಲ, ಇವ್ರು ಯಾವಾಗೂ ಹಿಂಗ ನಡ್ಕೊಂಡವ್ರಲ್ಲ, ಯಾಕೆ ಇವತ್ತು ಹಿಂಗಾಗ್ಯಾರ? ಏನಾಗೈತಿ? ಇವ್ರು ಹಿಂಗೆಲ್ಲ ಮಾಡಕ ಏನ್ ಕಾರಣ?
ನೀವು ಮಾಡಿದಂತ ತಪ್ಪಿಗೆ ಶಿಕ್ಷೆ ಏನಂದ್ರ,
ಅಣ್ಣ, ಶಿಕ್ಷೆ ಕೊಡೋದ್ ಕೊಡ್ತಿದಿ, ಅತಿ ಕಠಿಣ ಶಿಕ್ಷೆ ಕೊಡ. ಇನ್ನೊಂದ್ಸರಿ ಈ ತಪ್ಪು ಮಾಡಾಕ ಈ ಮಲ್ಲವ್ವ ಈ ಹುಡುಗರು ಹತ್ತು ಸರಿ ವಿಚಾರ ಮಾಡ್ಬೇಕ.
Girja, ತಪ್ಪು ಮಾಡುವಂತ ನಿಮ್ಮ ಅಣ್ಣನ ತಿದ್ದಿ ಬುದ್ಧಿ ಹೇಳ್ತಿ ಅಂತ ಮಾಡಿದ್ದೆ. ನೀನು ನಿಮ್ಮಣ್ಣಗ ಬೆಂಬಲ ಕೊಡ್ತಿ ಅಂತ ನನಗ್ ಗುರ್ತಿರ್ಲಿಲ್ಲ.
ಗಿರ್ಜಾ, ನೀನ ಹೇಳ, ಇವ್ರಿಗೆ ಏನ್ ಶಿಕ್ಷೆ ಕೊಡೋದು ಅಂತ.
ಅಣ್ಣ, ಈ ಮನೆ ಯಜಮಾನ ನೀನ. ನನಕ್ಕಿಂತನೂ ಹೊರಗಿನ ಜಗತ್ತಿಂದ ಜ್ಞಾನ ಇರವ. ಇವರಿಗೆಲ್ಲ ಶಿಕ್ಷೆ ಕೊಡಾಕ ನೀನ ಅರ್ಹದಿ. ಹೇಳಣ್ಣ, ಇವ್ರಿಗೆ ಯಾ ಶಿಕ್ಷೆ ಕೊಡ್ತಿ?
ಹ್ಮ್ ಇವ್ರಿಗೆಲ್ಲಾರ್ಗಿ ಶಿಕ್ಷೆ ಏನಂದ್ರ, ಈಗ ಹೋಗಿ ಎಲ್ಲಾರು ಕೈಕಾಲ್ ಮುಖ ತೊಳ್ಕೊಂಡು ಹೊಸ ಅಂಗಿ ಹಾಕೊಂಡು ಬರ್ರಿ. ಹೆಂಗ ಗಿರ್ಜಾ?
ಹೊಸ ಅರ್ಬಿ ಹಾಕೋಬೇಕಾ? ಅಂದ್ರ ಇವ್ರೆಲ್ಲಾರನು ಮನಿ ಬಿಟ್ಟು ಕಳ್ಸಾ ಕುಂತೀರ? ಅಪ್ಪಾಜಿ, ಹೊಸ ಅರ್ಬಿ ಹಾಕೋಬೇಕಾ? ರೀ, ನಿಮ್ಮ ಕಾಲ್ ಬೀಳ್ತೇನ್ರಿ, ಇನ್ನೊಮ್ಮೆ ಇಂಥ ತಪ್ಪು ಮಾಡುದಿಲ್ಲ. ನನ್ನ ಮಾತ್ರ ತವ್ರ ಮನಿ ಕಳಿಸ್ಬೇಡ್ರಿ. ಇನ್ನು ಮುಂದೆ ನೀವ್ ಹೆಂಗ್ ಹೇಳ್ತೀರೋ ಹಂಗ ಕೇಳ್ತೇನೆ. ಎಂತ ಕಠಿಣ ಶಿಕ್ಷೆ ಕೊಟ್ರು ನನಗೆ ಈ ಮನ್ಯಾಗ ಕೊಡ್ರಿ, ನನ್ನ ಮಾತ್ರ ತವ್ರ ಮನಿ ಕಳಿಸ್ಬೇಡ್ರಿ.
ಅಯ್ಯ ಹುಚ್ಚಿ, ಹೇಳ ಮೇಲೆ.
ಇಲ್ಲ, ನೀವ ನನ್ನ ತವ್ರ ಮನಿ ಕಳ್ಸಂಗಿಲ್ಲ ಅಂದ್ರ ಹೇಳ್ತೇನೆ. ವೈನಿ, ನಿಮ್ಮನ್ನ ಯಾರು ತವ್ರ ಮನಿ ಕಳ್ಸಂಗಿಲ್ಲ, ಹೇಳ್ರಿ ಮೊದ್ಲು.
ಗಿರ್ಜಾ, ನಿಮ್ಮ ವೈನಿ ಅಂತ ಪರಿ ಏನ ಹುಷಾರಿಲ್ಲ, ಅರ್ಧ ಮರ್ಧ ಹುಚ್ಚಿನದಾಳ.
ಅಣ್ಣ, ನಮ್ಮ ವೈನಿಗೆ ಏನ್ ಅನ್ಬೇಡಪ್ಪ ನೀನ್, ಆಕಿ ಬಹಳ ಸಂಭಾಯ್ತದಾಳ. ವೈನಿ, ಹೋಗ್ರಿ, ಹುಡುಗರು ಕರ್ಕೊಂಡು ಹೋಗಿ ಹೊಸ ಅರ್ಬಿ ಹಾಕೊಂಡು ಬರ್ರಿ. ಹೊಸ ಅರ್ಬಿ ಹಾಕೊಂಡು ಕರ್ಕೊಂಡು ಬರ್ತೀನಿ. ಎಲ್ಲಿಗೆ ಹೋಗೋಣ? ಇನ್ ಎಲ್ಲಿಗೆ ಹೋಗೋಣ? ತೋಟದ ಮನೆಗೆ ಹೋಗೋಣ್ರಿ ವೈನಿ. ತೋಟದ ಮನೆಗೆ ಯಾಕ? ರಾಜಣ್ಣ, ಈ ವೈನಿಗೆ ನೀನ ಹೇಳ, ತೋಟದ ಮನೆಗೆ ಯಾಕ ಅಂತ.
ಯಾಕಂದ್ರ ತೋಟದ ಮನ್ಯಾಗ ಎಲ್ಲಾರು ಸೇರಿ ಆಟ ಆಡೋನು.
ತೋಟದ ಮನೆಗ ಎಲ್ಲಾರು ಸೇರಿ ಆಟ ಆಡೋಣ್ರಿ ಅಂದ್ರ? ಅಂದ್ರ ಇಷ್ಟೋತನ ರಾಜಣ್ಣ ನಾಟಕ ಮಾಡಿದ ಅಂತ ಅರ್ಥ. ಯಪ್ಪ, ಅಂತ ಕೆಟ್ಟ ಹೆದ್ರಿದ್ನಿ ನಾನು. ವೈನಿ, ಇದೆಲ್ಲ ನಮ್ಮ ರಾಜಣ್ಣ ನಿಮ್ಮನ್ನ ಗೋಳು ಹೊಯ್ಕೊಳಕ ಹಂಗ್ ಮಾಡಿದ್ನ. ಗಿರ್ಜಾ, ನನಗಂತ್ರು ಬಾಳ ಭಯ ಆಗ್ಬಿಟ್ಟಿತ್ತ. ಅಲ್ರಿ ವೈನಿ, ಅಷ್ಟ್ಯಾಕ ಹೆದರ್ಕೊಂಡಿರಿ? ಬಾಳ ಅಂದ್ರ ರಾಜಣ್ಣ ತವ್ರ ಮನಿ ಕಳಿಸ್ತಿದ್ದ. ಯಾರ ತವ್ರ ಮನಿಗ್ ಹೋಗಾಕ ಕುಣಿತಾರ, ನಿಮ್ಮಂಗ ಅಳಂಗಿಲ್ಲ. ಅಂದಂಗ ನೀವ್ಯಾಕ ಅಷ್ಟು ಬೇಜಾರ್ ಮಾಡ್ಕೊಂಡ್ರಿ? ಯಾಕಂದ್ರ ಮದ್ವಿ ಮಾಡ್ಕೊಂಡು ಬರೋ ಮುಂದ ನಮ್ಮಪ್ಪ ನೋಡ್ ಮಲ್ಲವ್ವ, ಈ ಮನಿ ಹತ್ರ ದಾಟ್ಬೇಕಂದ್ರ ನಿನ್ನ ಗಂಡನ್ ಕೂಡ ಬರ್ಬೇಕ. ನೀ ಏನಾರ ಒಬ್ಬಾಕಿ ಬಂದ್ರ ಈ ಮನ್ಯಾಗ ಜಾಗ ಇಲ್ಲ, ಬೇಕಂದ್ರ ಊರಾಗ ಸಾಕಷ್ಟು ಕೆರಿ ಬಾಮಿ ಅದಾವ ನೋಡು ಅಂತ ಹೇಳಿ ಕಳ್ಸ್ಯಾರ್ರಿ. ಇಷ್ಟು ಮಿಕ್ಕಿ ನಾನು ಯಾವ ಮುಖ ಇಟ್ಕೊಂಡು ತವ್ರ ಮನೆಗೆ ಹೋಗ್ಲಿ ಅಂತ ಬಹಳ ನನಗ ಮನಸ್ಸಿಗೆ ನೋವಾಗಿ ನನಗ ದುಃಖ ಬಂತ. ವೈನಿ, ಇದೆಲ್ಲ ನಮಗ ಗುರ್ತಿರ್ಲಿಲ್ಲ, ಕ್ಷಮಿಸ್ರಿ. ನಾವ್ ಹಂಗ ಇಬ್ರು ಸೇರಿ ನಕಲಿ ಮಾಡಿದ್ವಿ. ಪಾಪ ಇದ್ರಲಿಂದ ನಿಮಗಿಷ್ಟು ಬೇಜಾರಾಕೇತಂತ ನಾವ್ ಅನ್ಕೋಲಿಲ್ಲ.
ಮಲ್ಲಿ, ಇದಕ್ಕೆಲ್ಲ ನಾನ ಕಾರಣ, ನನ್ನ ಕ್ಷಮಿಸ್ಬಿಡು. ನಾನು ಇದನ್ನೆಲ್ಲ ವಿಚಾರ ಮಾಡಿದ್ದಿಲ್ಲ. ನಾನೇನೋ ಹುಡುಗರ ಮುಂದೆ ಹಂಗ ಒಂಚೂರು ಮನ್ಯಾಗ ನಕಲಿ ವಾತಾವರಣ ಆಕೈತೆ ಅಂತ ಹೇಳಿ ಇಷ್ಟು ನಾಟಕ ಮಾಡಿದೆ. ಇದ್ರಲಿಂದ ನಿನಗಿಷ್ಟೊಂದು ಬೇಜಾರಾಕೈತಂತ ನಾನು ಅನ್ಕೊಂಡಿರ್ಲಿಲ್ಲ.
ನೀವ್ ಹಿಂಗ್ ಮಾಡಿದ್ದಕ್ಕ ನನಗೇನು ಬೇಜಾರಿಲ್ಲ. ಮಕ್ಕಳ ಎಷ್ಟು ಖುಷಿ ಅದಾರ. ಸದಾ ಈ ಮಕ್ಕಳ ನಗ್ತಾ ನಗ್ತಾ ಇದ್ರ ಅಷ್ಟ ಸಾಕ.
ವೈನಿ, ಎಲ್ಲ ಅಡ್ಗೆ ಮಾಡಿ ಕಟ್ಟಿಟ್ಟೇನಿ, ನೀವು ಬಡ ಬಡ ಸಜ್ಜಾಗಿ ಬರ್ರಿ. ಎಲ್ಲರೂ ಸೇರಿ ತೋಟದ ಮನೆಗೆ ಹೋಗೋಣ. ಅನು, ನೀಲಾ, ಅಭಯ್ ಎಲ್ಲರೂ ಸೇರಿ ಮಸ್ತಲ್ಲೇ ಆಟ ಆಡೋಣ. ಅವ್ವ.
ಅಭಯ್, ಅನು, ನೀಲಾ, ಜಲ್ದಿ ನಡ್ರಿ, ಲೇಟ್ ಆಕೇತಿ.
ಅನು ನಡಿ, ಜಲ್ದಿ ರೆಡಿ ಆಗಿ ಬರೋಣ. ಹ್ಮ್ ಅಭಯ್ ಬಾ, ನಿನಗೂ ಅಂಗಿ ಹಾಕ್ತೇನೆ. ಹ್ಮ್
ಮಲ್ಲಿ, ಇನ್ನ ನೀ ಯಾವತ್ತೂ ನಿಮ್ಮ ಅಪ್ಪನ ಮನೆಗೆ ಹೋಗ್ಬಾರ್ದು.
ರೀ, ತವ್ರ ಮನಿ ಎಂತದ ಇರ್ಲಿ, ಹೆಣ್ಮಕ್ಳಿಗೆ ಆಸೆ ಬಾಳ. ಅದು ಅಲ್ದ ನಮ್ಮ ಮಂದಾಕಿ ನಿನ್ನ ನಮ್ಮ ತಮ್ಮ ವೀರೇಶಗ ಕೊಟ್ಟೇವಿ. ಈಗ ಅದ ಕಾರಣಕ್ಕ ನಾವು ಹೋಗೋದು ಬರೋದು ಇರುದ.
ಹ್ಮ್ ನಿಮ್ಮ ಹೆಣ್ಮಕ್ಳ ಮನಸ್ಸು ಅರ್ಥ ಮಾಡ್ಕೊಳಕ ಸಾಧ್ಯನ ಇಲ್ಲ. ಸರಿ, ಈ ವಿಷಯದಾಗ ನಾನ್ ತಲೆ ಹಾಕಲ್ಲ, ನೀವುಂಟು ಅವ್ರುಂಟು. ಮಲ್ಲಿ, ಹುಡುಗರು ಕರ್ಕೊಂಡ ಗಿರ್ಜಾನ್ ಕರ್ಕೊಂಡ್ ಬಾ, ಗಾಡಿ ಹತ್ರ ಇರ್ತೇನೆ.
ಹ್ಞೂನ್ರಿ. ವೈನಿ, ಹುಡುಗರು ತಯಾರಾದ್ರ ಬರ್ರಿ, ನಿಮ್ಗೂ ಸೀರೆ ಕೊಡ್ತೇನೆ. ಗಿರ್ಜಾ, ನಾನು ಉಟ್ಕೊಂಡೇನಲ್ಲ ಸೀರೆ, ಮತ್ತ್ಯಾಕ? ನಮ್ ಲಕ್ಷ್ಮೀ ವೈನಿವು ಸೀರೆ ಹಂಗ ಅದಾವ್ರಿ. ಯಾವಾಗ ನಮ್ ರಾಜಣ್ಣ ಮದಿವೆ ಅಕ್ಕಾನೋ, ಯಾವಾಗ ಆಕಿಗೆ ಆ ಸೀರೆ ಉಡಿಸಿ ಪ್ರೀತಿ ನೋಡೇನೋ ಅಂತ ಅನ್ಕೊಂತಿದ್ದೆ. ಕಡೆಗೂ ನನ್ನ ಆಸೆ ನೆರವೇರೈತ್ರಿ ವೈನಿ. ಬರ್ರಿ, ನಮ್ ಲಕ್ಷ್ಮಕ್ಕನು ಸೀರೆ ಒಡವಿ ಕೊಡ್ತೇನೆ, ಹಾಕೋರಿ. ಹ್ಮ್ ನಮ್ ಗಿರ್ಜಾನ ಮನಸ್ಸು ಬಹಳ ಒಳ್ಳೇದೈತಿ, ಆದ್ರ ಅಕಿ ಜೀವನ ಒಂದು ದೊಡ್ಡ ದುರಂತ ಆಗ್ಬಿಡುತ್ತೆ. ದೇವ್ರು ಅಕಿ ಜೀವನಕ್ಕ ಯಾವಾಗ ನೆಮ್ಮದಿ ಕೊಡ್ತಾನೋ ಏನೋ. ಪ್ರೀತಿಯ ವೀಕ್ಷಕರೇ, ಪ್ಲೀಸ್ ವಿಡಿಯೋಕ್ಕ ಲೈಕ್ ಮಾಡ್ರಿ. ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತ ನನ್ನ ಪ್ರೀತಿಯ ವೀಕ್ಷಕರೇ, ನಮ್ಮ ಹಳ್ಳಿ ಕಿಡ್ಡಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮೆಲ್ಲರ ಕಮೆಂಟು ಅಭಿಪ್ರಾಯ ತಿಳ್ಕೊಂಡ ಈ ಕತಿ ಇಷ್ಟು ಚೆನ್ನಾಗಿ ಬರ್ತಾ ಇರೋದು ಸ್ನೇಹಿತರೆ, ಅದಕ್ಕೆ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ.